ಒಲುಮೆಯ ಗೆಳೆಯರೇ, ನಿಮಗಾಗಿ ಒಂದು ಸುಂದರ ಪ್ರೇಮ ಕವನದ ಅರ್ಪಣೆ. ಅದಕ್ಕೆ ಮೊದಲು ನಮ್ಮ Bhavanegala bhavayana ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ ಈ ಕವಿ ಮನಸ್ಸನ್ನು ಪ್ರೋತ್ಸಾಹಿಸಿ. ಕವನದ ಶೀರ್ಷಿಕೆ ಒಲವಿನ ಖಾತೆ ತೆರೆದವನು ನಾನು. ಕವನದ ಶೀರ್ಷಿಕೆ ಒಲವಿನ ಖಾತೆ ತೆರೆದವನು ನಾನು. ಗೆಳತಿ, ನಿನ್ನಯ ಸ್ನಿಗ್ಧ ಚೆಲುವಿನ ಮುದ್ದಾದ ಮುಗ್ಧ ಮೊಗವನ್ನು ನನ್ನ ಬೊಗಸೆ ಕೈಗಳಲ್ಲಿಡಿದು ಸೃಷ್ಟಿಕರ್ತನಿಗೆ ಧನ್ಯವಾದ ಹೇಳಿದವನು ನಾನು. ಗೆಳತಿ, ನಿನ್ನಯ ಸ್ನಿಗ್ಧ ಚೆಲುವಿನ ಮುದ್ದಾದ ಮುಗ್ಧ ಮೊಗವನ್ನು ನನ್ನ ಬೊಗಸೆ ಕೈಗಳಲ್ಲಿಡಿದು ಸೃಷ್ಟಿಕರ್ತನಿಗೆ ಧನ್ಯವಾದ ಹೇಳಿದವನು ನಾನು. ಗೆಳತಿ, ನಿನ್ನಯ ಹರಳು ಕಂಗಳನ್ನು, ಕಂಗಳಿಗಿಟ್ಟ ಕಾಡಿಗೆ ಸೊಬಗನು ನನ್ನ ತೋರ್ಬೆರಳಿನಿಂದ ಸ್ಪರ್ಶಿಸಿ ಮನದಲ್ಲೇ ಸಂತಸ ಪಟ್ಟವನು ನಾನು. ಗೆಳತಿ, ನಿನ್ನಯ ಹರಳು ಕಂಗಳನ್ನು, ಕಂಗಳಿಗಿಟ್ಟ ಕಾಡಿಗೆ ಸೊಬಗನು ನನ್ನ ತೋರ್ಬೆರಳಿನಿಂದ ಸ್ಪರ್ಶಿಸಿ ಮನದಲ್ಲೇ ಸಂತಸ ಪಟ್ಟವನು ನಾನು. ಗೆಳತಿ, ನಿನ್ನಯ ನೀಳ ನಾಸಿಕವನು, ಮೂಗಿಗಿಟ್ಟ ಮೂಗುತಿಯ ಹೊಳಪನು ನನ್ನ ಕಣ್ಣ ಕಾಂತಿಯೊಳಗೆ ಬಚ್ಚಿಟ್ಟು ಕಂಗಳಾನಂದ ಪಟ್ಟವನು ನಾನು. ಗೆಳತಿ, ನಿನ್ನಯ ನೀಳ ನಾಸಿಕವನು, ಮೂಗಿಗಿಟ್ಟ ಮೂಗುತಿಯ ಹೊಳಪನು ನನ್ನ ಕಣ್ಣ ಕಾಂತಿಯೊಳಗೆ ಬಚ್ಚಿಟ್ಟು ಕಂಗಳಾನಂದ ಪಟ್ಟವನು ನಾನು. ಗೆಳತಿ, ನಿನ್ನ ಕೆನ್ನೆಯ ಲಜ್ಜೆಯನ್ನು, ಕೆನ್ನೆ ಇಳಿಜಾರಿನಲ್ಲಿ ಇಟ್ಟ ದೃಷ್ಟಿಯ ಚುಕ್ಕಿಯನ್ನು ಮೈ ಮರೆತವನಂತೆ ದಿಟ್ಟಿಸಿ ಆ ಚುಕ್ಕಿಯಲ್ಲೇ ಸಿಕ್ಕಿಕೊಂಡವನು ನಾನು. ಗೆಳತಿ, ನಿನ್ನ ಕೆನ್ನೆಯ ಲಜ್ಜೆಯನ್ನು, ಕೆನ್ನೆ ಇಳಿಜಾರಿನಲ್ಲಿದ್ದ ದೃಷ್ಟಿ ಚುಕ್ಕಿಯನ್ನು ಮೈ ಮರೆತವನಂತೆ ದಿಟ್ಟಿಸಿ ಆ ಚುಕ್ಕಿಯಲ್ಲೇ ಸಿಕ್ಕಿಕೊಂಡವನು ನಾನು. ಗೆಳತಿ, ನಿನ್ನಯ ನವಿರಾದ ಹಣೆಯನ್ನು, ಹಣೆಗಿಟ್ಟ ಸಿಂಧೂರದ ಬೊಟ್ಟನು ತನ್ಮಯತೆಯ ಮನದಿಂದ ನೋಡಿ ತಬ್ಬಿಬ್ಬಾಗಿ ಹೋದವನು ನಾನು. ಗೆಳತಿ, ನಿನ್ನಯ ನವಿರಾದ ಹಣೆಯನ್ನು, ಹಣೆಗಿಟ್ಟ ಸಿಂಧೂರದ ಬೊಟ್ಟನು ತನ್ಮಯತೆಯ ಮನದಿಂದ ನೋಡಿ ತಬ್ಬಿಬ್ಬಾಗಿ ಹೋದವನು ನಾನು. ಗೆಳತಿ, ನಿನ್ನಯ ಚಂದದ ತುಟಿಯನ್ನು, ಚಂದುಟಿಯಲ್ಲಿ ಮಿನುಗುವ ನಗುವನ್ನು ಮನದ ಕಪಾಟಿನಲ್ಲಿ ಬಂಧಿಸಿಟ್ಟು ಆ ನಗುವಿಗೆ ಮನಸೋತವನು ನಾನು. ಗೆಳತಿ, ನಿನ್ನಯ ಚಂದದ ತುಟಿಯನ್ನು, ಚಂದುಟಿಯಲ್ಲಿ ಮಿನುಗುವ ನಗುವನ್ನು ಮನದ ಕಪಾಟಿನಲ್ಲಿ ಬಂಧಿಸಿಟ್ಟು ಆ ನಗುವಿಗೆ ಮನಸೋತವನು ನಾನು.
ಗೆಳತಿ, ನಿನ್ನಯ ಕಚ್ಚಿ ತಿನ್ನುವಂತಿದ್ದ ಗಲ್ಲವನ್ನು, ಗಲ್ಲದ ಮೇಲೆ ನೆಲೆಸಿದ್ದ ಹುಟ್ಟು ಮಚ್ಚೆಯನ್ನು ಎದೆಯಾಳದಲ್ಲಿ ಅಚ್ಚೊತ್ತಿದಂತೆ ಬಚ್ಚಿಟ್ಟು ಆ ಹುಟ್ಟು ಮಚ್ಚೆಗೆ ಮರುಳಾದವನು ನಾನು. ಗೆಳತಿ, ನಿನ್ನಯ ಕಚ್ಚಿ ತಿನ್ನುವಂತಿದ್ದ ಗಲ್ಲವನ್ನು, ಗಲ್ಲದ ಮೇಲೆ ನೆಲೆಸಿದ್ದ ಹುಟ್ಟು ಮಚ್ಚೆಯನ್ನು ಎದೆಯಾಳದಲ್ಲಿ ಅಚ್ಚೊತ್ತಿದಂತೆ ಬಚ್ಚಿಟ್ಟು ಆ ಹುಟ್ಟು ಮಚ್ಚೆಗೆ ಮರುಳಾದವನು ನಾನು. ಗೆಳತಿ, ನಿನ್ನಯ ಹಣೆಗೆ ಜಾರಿದ ಮುಂಗುರುಳನು, ಸರಿದಾಡುವ ಮುಂಗುರುಳ ಸೊಗಸನ್ನು ಒಲವಿನ ತಂಗಾಳಿಯಲ್ಲಿ ಸೆರೆಯಾಗಿಸಿ ಹೃದಯದಲ್ಲಿ ಒಲವಿನ ಖಾತೆ ತೆರೆದವನು ನಾನು. ಗೆಳತಿ, ನಿನ್ನಯ ಹಣೆಗೆ ಜಾರಿದ ಮುಂಗುರುಳನು, ಸರಿದಾಡುವ ಮುಂಗುರುಳ ಸೊಗಸನ್ನು ಒಲವಿನ ತಂಗಾಳಿಯಲ್ಲಿ ಸೆರೆಯಾಗಿಸಿ ಹೃದಯದಲ್ಲಿ ಒಲವಿನ ಖಾತೆ ತೆರೆದವನು ನಾನು. ಗೆಳತಿ, ನಿನ್ನಯ ಕಿವಿಗಿಟ್ಟಿದ್ದ ಓಲೆಯನ್ನು, ನೇತು ಬಿಟ್ಟ ಜುಮ್ಕಿಯ ವಯ್ಯಾರವನು ನಿನ್ನ ನಡುವಿನ ಬಳುಕುವಿಕೆಗೆ ಹೋಲಿಸಿ ಕಲ್ಪನೆಯಲ್ಲೇ ಸರಸಕ್ಕಿಳಿದವನು ನಾನು. ಗೆಳತಿ, ನಿನ್ನಯ ಕಿವಿಗಿಟ್ಟಿದ್ದ ಓಲೆಯನ್ನು, ನೇತು ಬಿಟ್ಟ ಜುಮುಕಿಯ ವಯ್ಯಾರವನು ನಿನ್ನ ನಡುವಿನ ಬಳುಕುವಿಕೆಗೆ ಹೋಲಿಸಿ ಕಲ್ಪನೆಯಲ್ಲೇ ಸರಸಕ್ಕಿಳಿದವನು ನಾನು. ಗೆಳತಿ, ನಿನ್ನಯ ಶಂಖದಿಂತಿರುವ ಕೊರಳನು, ಕೊರಳಿನ ಇಳಿಜಾರಿನಲ್ಲಿದ್ದ ಸುಖದ ತಾಣವನ್ನು ಊಹಾಲೋಕದ ಚಿತ್ರಪಟವಾಗಿಸಿ ವಿರಹಕ್ಕಿಳಿದು ವಿಹಾರಗೈದವನು ನಾನು. ಗೆಳತಿ, ನಿನ್ನಯ ಶಂಖದಂತಿರುವ ಕೊರಳನು, ಕೊರಳಿನ ಇಳಿಜಾರಿನಲ್ಲಿನ ಸುಖದ ತಾಣವನ್ನು ಊಹಾಲೋಕದ ಚಿತ್ರಪಟವಾಗಿಸಿ ವಿರಹಕ್ಕಿಳಿದು ವಿಹಾರಗೈದವನು ನಾನು. ರಚನೆ ಜಿಂಕೆ ಮಂಜುನಾಥ್, ಕಲ್ವಮಂಜಲಿ. ಎಲ್ಲರಿಗೂ ನಮಸ್ಕಾರ, ಶುಭವಾಗಲಿ.